ಓಂ ನಮಃ ಶಿವಾಯ. ನಾನು Nagaraj D. ಎಲ್ಲರಿಗೂ ಸಹ ನವರಾತ್ರಿ ಹಬ್ಬದ ಶುಭಾಶಯಗಳು. ಬಹಳ ದಿವಸಗಳ ನಂತರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭಿವೃದ್ಧಿಪಡಿಸಿರ್ತಕ್ಕಂತಹ ಒಂದು ಅಪ್ಲಿಕೇಶನ್ಸ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಅಪ್ಲಿಕೇಶನ್ನಲ್ಲಿ ಯಾರೆಲ್ಲ ತಂತ್ರವಿಜ್ಞಾನವನ್ನು ಕಲಿಬೇಕು ಅಂತಿರ್ತಾರೆ, ಅದನ್ನು ಅಭ್ಯಾಸ ಮಾಡಬೇಕು ಅಂತಿರ್ತಾರೆ, ಅದ್ರ ಬಗ್ಗೆ ಹೆಚ್ಚಿನ ಜ್ಞಾನ ತಿಳ್ಕೋಬೇಕು ಅಂತಿರ್ತಾರೆ, ಅಂಥವರಿಗೋಸ್ಕರ ಈ ಒಂದು ಅಪ್ಲಿಕೇಶನನ್ನು ನಾವು ಅಭಿವೃದ್ಧಿಪಡಿಸಿದ್ದೇವೆ. ಇದರಲ್ಲಿ ವಿಜ್ಞಾ ತಂತ್ರವಿಜ್ಞಾನಕ್ಕೆ ಸಂಬಂಧಪಟ್ಟಕ್ಕ ಪಟ್ಟಿರ್ತಕ್ಕಂತಹ ಎಲ್ಲ ವಿಷಯಗಳು ನಿಮಗೆ ಸಿಗ್ತವೆ. ಈ ಮುಖ ಮುಖಪುಟ ಪಕ್ಕದಲ್ಲಿ ಒಂದು ಬಟನ್ ಇದೆ. ಆ ಬಟನ್ನ ಪ್ರೆಸ್ ಮಾಡಿದರೆ ನಿಮಗೆ ಎಲ್ಲ ವಿಷಯಗಳು ಇಲ್ಲಿ ಸಿಗ್ತಾ ಹೋಗ್ತವೆ. ಇದರಲ್ಲಿ ತಂತ್ರ-ವಿಜ್ಞಾನ ಅಂದ್ರೇನು, ಅದರಲ್ಲಿರ್ತಕ್ಕಂಥ ಪುಸ್ತಕಗಳು ಯಾವಿದ್ದಾವೆ, ಕರ್ಮರಹಸ್ಯ, ಗ ಕಾಲಜ್ಞಾನ, ಜ್ಯೋತಿಷ್ಯ, ನಮ್ಮ ದೇಹದಲ್ಲಿರ್ತಕ್ಕಂಥ ಚಕ್ರಗಳು, ಹೋಮ ಹವನ ಯಜ್ಞಗಳ ಬಗ್ಗೆ, ಇನ್ನೂ ಅನೇಕ ವಿಷಯಗಳ ಬಗ್ಗೆ ಇದರಲ್ಲಿ ಡೀಟೇಲ್ಡಾಗಿ ಮಾಹಿತಿ ಇರುತ್ತೆ. ಜೊತೆಯಲ್ಲೇ ಇದರಲ್ಲಿ ಏನೆಲ್ಲ ಜ್ಞಾನ ಇದೆಯೋ ಇದನ್ನು ದಿನನಿತ್ಯ ಇದನ್ನು ಮತ್ತಷ್ಟು ಹೆಚ್ಚು ಹೆಚ್ಚು ಕೊಡ್ತಾ ಇರ್ತೀವಿ. ಒಮ್ಮೆ ಈ ಅಪ್ಲಿಕೇಶನ್ ನೋಡಿ ನಿಮಗೆ ಸಾಕಷ್ಟು ಮಾಹಿತಿ ಇದರಲ್ಲಿ ಸಿಗುತ್ತೆ. ಯಾರೆಲ್ಲ ತಂತ್ರವಿಜ್ಞಾನವನ್ನು ಕಲಿಬೇಕು ಅಂತಿರ್ತಾರೆ, ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತಿರ್ತಾರೆ, ಅಂಥವರಿಗೋಸ್ಕರ ಇದು ಸಾಕಷ್ಟು ಸಹಾಯ ಮಾಡುತ್ತೆ. ಈ ನವರಾತ್ರಿಯಿಂದ ಒಂದು ತುಂಬ ವಿಶೇಷವಾಗಿರ್ತಕ್ಕಂಥ ಸಮಯ. ಈ ನವರಾತ್ರಿಯಲ್ಲಿ ಯಾರೆಲ್ಲ ತಂತ್ರವಿಜ್ಞಾನವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ ಅವರೆಲ್ಲರಿಗೂ ಸಹ ಮುಂದಿನ ಜೀವನದಲ್ಲಿ ಸಾಕಷ್ಟು ಒಳಿತನ್ನು ಕಾಣಬಹುದು. ಹಾಗಾಗಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದನ್ನು ನೀವು ನೋಡಿ. ಇದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಅದನ್ನು ಕ್ಲಿಕ್ ಮಾಡಿದರೆ ಇದು ನಿಮ್ಮ ಅಪ್ ಮೊಬೈಲಲ್ಲಿ ಓಪನ್ ಆಗುತ್ತೆ. ಮುಖಪುಟ ಪಕ್ಕದಲ್ಲಿರ್ತಕ್ಕಂಥ ಬಟನನ್ನು ನೀವು ಪ್ರೆಸ್ ಮಾಡಿದರೆ ನಿಮಗೆ ಸಾಕಷ್ಟು ವಿಷಯಗಳು ಇದರಲ್ಲಿ ಸಿಗ್ತಾ ಹೋಗ್ತವು. ಜೊತೆಯಲ್ಲಿ ಸಾಕಷ್ಟು ತಂತ್ರವಿಜ್ಞಾನದಲ್ಲಿ ಸಾಕಷ್ಟು ಗುಪ್ತ ವಿಜ್ಞಾನ ಅಡಗಿದೆ. ಆ ಗುಪ್ತವಾಗಿರ್ತಕ್ಕಂತಹ ಮಾಹಿತಿಯನ್ನು ಸಹ ಯಾರೆಲ್ಲ ತಮ್ಮ ಜೀವನದಲ್ಲಿ ಈ ತಂತ್ರವಿಜ್ಞಾನವನ್ನು ಅಳವಡಿಸ್ಕೊಳ್ತಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಈ ಜ್ಞಾನವನ್ನು ನೀವು ಪಡೀರಿ. ಪ್ರತಿಯೊಬ್ಬರಿಗೂ ಈ ತಂತ್ರವಿಜ್ಞಾನ ಸಿಗೋ ರೀತಿಯಲ್ಲಿ ಆಗಬೇಕು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.